ನಮಸ್ಕಾರ. ಮುಂಬರುವಂತಹ ಶಿಕ್ಷಕರ ನೇಮಕಾತಿ ಒಳಗಡೆ ಮತ್ತು ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಒಳಗಡೆ ನೀವೇನಾದ್ರೂ ಈ ಸೈಕಾಲಜಿ ವಿಷಯದೊಳಗ, ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದೊಳಗ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬೇಕಂತಂದ್ರೆ ಇವತ್ತಿನ ದಿನ ನಾನು ಮಾಡುವಂತ ವಿಡಿಯೋ ನೋಡ್ಬೇಕಾಗಿದೆ. ಈಗ ಹಿಂದೆ ನಾನು ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಅವರ ಪುಸ್ತಕದ, ಅಂದ್ರೆ ಇದೇ ಪುಸ್ತಕದ ಒಂದರಿಂದ ಆರನೇ ತರಗತಿಯ ಅಧ್ಯಾಯಗಳನ್ನ ಯಾವುದನ್ನ ಓದಬೇಕು, ಯಾವುದನ್ನ ಓದಬಾರದು ಎನ್ನುವುದನ್ನ ನಾನು ವಿಡಿಯೋ ಮಾಡಿದ್ದೇನೆ. ನೀವೇನಾದ್ರೂ ವಿಡಿಯೋನ ವೀಕ್ಷಿಸದೇ ಇದ್ದಲ್ಲಿ ನನ್ನ ಚಾನಲ್ ಒಳಗಡೆ ಪ್ಲೇಲಿಸ್ಟ್ ಅಲ್ಲಿ ಹೋಗಿ ನೀವು ಎಚ್ ವಿ ವಾಮದೇವಪ್ಪ ಕ್ಲಾಸಸ್ ಅಂತ ಹೊಡೆದ್ರೆ you will get the all the playlist of the all the videos. ಇವತ್ತಿನ ದಿನ ನಾವು ಇದೇ ಒಂದು ಪುಸ್ತಕದ ಏಳನೇ ಅಧ್ಯಾಯ, that is ಸಮೂಹಗತಿ ಶಾಸ್ತ್ರ, ಅಂದ್ರೆ ನಾವೇನ್ ಹೇಳ್ತೀವಲ್ಲ ಸಮೂಹಗತಿ ಶಾಸ್ತ್ರ ಅಂತ, ಈ ಸಮೂಹಗತಿ ಶಾಸ್ತ್ರದೊಳಗಡೆ ಬರುವಂತಹ ಐದರಿಂದ ಆರು ಅಂಶಗಳಲ್ಲಿ ನಾವು ಯಾವುದನ್ನ ಓದಬೇಕು ಮತ್ತು ಯಾವುದನ್ನ ಓದಬಾರದು ಅನ್ನೋದನ್ನ ಇವತ್ತಿನ ದಿನ ನಿಮಗೆ ಹೇಳ್ತೀನಿ. ನೀವೇನಾದ್ರೂ ಟಿ ಇ ಟಿ ಪರೀಕ್ಷೆಗೆ, G P S T R ಪರೀಕ್ಷೆಗೆ ಮತ್ತು ಅದೇ ರೀತಿ ಎಚ್ ಎಸ್ ಟಿ ಆರ್ ಪರೀಕ್ಷೆಗೆ, ವಸತಿ ಶಾಲೆಗಳಿಗೆ ಮತ್ತು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ನೀವೇನಾದ್ರು ತಯಾರಿ ಆಗ್ತಾ ಇದ್ರೆ, ನಿಮ್ಗೆ ಒರಿಜಿನಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ರೆ ನಾನು ಕೆಳಗಿನ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನನ್ನ ವೈಯಕ್ತಿಕ ವಾಟ್ಸ್ಆಪ್ ಸಂಖ್ಯೆಗೆ ನೀವು ಸಂಪರ್ಕಿಸುವುದರ ಮುಖಾಂತರ ಅತ್ಯಂತ ಕಡಿಮೆ ಬೆಲೆಯೊಳಗಡೆ ನೀವು ಪ್ರಶ್ನೆ ಪತ್ರಿಕೆಗಳನ್ನ ಪಡೆಯಬಹುದಾಗಿದೆ. ಆತ್ಮೀಯರೇ, ನೇರವಾಗಿ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲಿಗೆ ಸಮೂಹಗತಿ ಶಾಸ್ತ್ರ ಅಂತಂದ್ರೆ ನಿಮ್ಗೆ ನಾನು ಸ್ವಲ್ಪ ತಿಳಿಸ್ತೇನೆ. ಸಮೂಹಗತಿ ಶಾಸ್ತ್ರ ಸಮೂಹದೊಳಗಿರುವಂತಹ ಒಂದು ಏನು ಜನರ ಗುಂಪುಗಳನ್ನ, ಒಂದು ಜನರ ಒಂದು ವಿಶಿಷ್ಟ ವಾಸಸ್ಥಾನವನ್ನ ಅಧ್ಯಯನವನ್ನ ಮಾಡುವಂತಹದ್ದು, ಅಥವಾ ಆ ಲಕ್ಷಣವನ್ನ ತಿಳಿದುಕೊಳ್ಳುವಂತಹದನ್ನ, ಅಥವಾ ಅದರ ಒಂದು ಮಾಪನವನ್ನ ಮಾಡುವಂತಹದನ್ನ ನಾವು ಸಮೂಹ ಗತಿಶಾಸ್ತ್ರ ಅಂತ ಕರಿತೇವೆ. ಸಮೂಹ ಗತಿಶಾಸ್ತ್ರದೊಳಗಡೆ ನೀವು ಏನ್ ಓದ್ಬೇಕಾಗಿದೆ ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಸಮೂಹಗತಿ ಶಾಸ್ತ್ರದೊಳಗಡೆ ಸಮೂಹಗತಿ ಶಾಸ್ತ್ರದ ಅರ್ಥ ಮತ್ತು ಶೈಕ್ಷಣಿಕ ಮಹತ್ವ, ಅದರ ಮತ್ತು ಅದರ ಲಕ್ಷಣಗಳು ಮತ್ತು ಅದರ ಅಧ್ಯಯನ ಮತ್ತು ತರಗತಿ ನಾಯಕತ್ವ, ಸಾಮಾಜಿಕ ವಾತಾವರಣ ಅಂತೆಲ್ಲ ವಿಷಯಗಳದಾವು. ಮೊದಲಿಗೆ ಇದರೊಳಗಡೆ ನಾವು ಸಮೂಹಗತಿ ಶಾಸ್ತ್ರವನ್ನ ಏನು ಅತ್ಯಂತ ಸ್ಥೂಲವಾಗಿ ಅಧ್ಯಯನ ಮಾಡುವಂತಹ ಅವಶ್ಯಕತೆ ಇಲ್ಲ. ಇದರಿಂದ ನಾವು ಮುಂದೆ ಹೋಗ್ಬೇಕಾಗಿರೋದು ಯಾವುದಕ್ಕೆ ಅಂತಂದ್ರೆ, ನೀವು ಸಮಾಜ ಮಿತಿ ತಂತ್ರವನ್ನ ನೀವು ಓದ್ಬೇಕಾಗತ್ತೆ. ಯಾಕೆ ಸಮಾಜ ಮಿತಿ ತಂತ್ರವನ್ನ, ಸೋಶಿಯೋಮೆಟ್ರಿಕ್ ಅನ್ನ ಯಾಕೆ ಓದ್ಬೇಕು ಅಂತ ನೀವು ಪ್ರಶ್ನೆ ಕೇಳೋದಾದ್ರೆ, ನೀವು ಎರಡ್ ಸಾವಿರದ ಒಂದು ಇಪ್ಪತ್ತ್ ಮೂರರೊಳಗಡೆ ಪೇಪರ್ ಎರಡರೊಳಗಡೆ ಕೇಳಲ್ಪಟ್ಟಿರುವಂತಹ ಒಂದು ಪ್ರಶ್ನೆ ಇದೆ. ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ ತಂತ್ರ ಏನು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವೀಕ್ಷಣಾ ತಂತ್ರ ಆಗಿದೆ. ಆದ್ರೆ ಈ ಪ್ರಶ್ನೆಗೂ ಮತ್ತು ನಾವು ಇಲ್ಲಿ ಚರ್ಚೆ ಮಾಡಿರುವಂತ ವಿಷಯಕ್ಕೂ ಸಂಬಂಧವಿಲ್ಲ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಇಲ್ಲಿ ಸಮಾಜ ಮಿತಿ ತಂತ್ರ ಅಂತಂದು ಆಯ್ಕೆಯ ಒಳಗಡೆ ಕೊಡಮಾಡಲ್ಪಟ್ಟಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸೋಶಿಯೋಮೆಟ್ರಿಕ್ ಅನ್ನ ಓದ್ಕೊಳ್ರಿ. ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಅವರ ಪುಸ್ತಕದೊಳಗಡೆ ನಿಮ್ಗೆ ಅತ್ಯಂತ ಸುವಿಸ್ತಾರವಾಗಿ ಅವರು ಹೇಳಿದ್ದಾರೆ. ಇನ್ನ ಮುಂದುವರೆದು ಇದೇ ಒಂದು ಏನು ಸಮಾಜ ಮಿತಿ ತಂತ್ರವನ್ನು ಕೂಡ ಎಚ್ ಎಸ್ ಟಿ ಆರ್ ಪರೀಕ್ಷೆ ಒಳಗೂ ಕೂಡ ಕೇಳಲಿರುವಂತಹ ಉದಾಹರಣೆ ಕೂಡ ಬಹಳಷ್ಟು ಅದಾವ. ಸೊ ಹಿಂಗಾಗಿ sociometric study, the characteristics of sociometric study and the advantages of sociometric study ಅನ್ನೋದನ್ನ ನೀವು ಇನ್ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗುತ್ತೆ. ಮುಂದುವರೆದು the very second important thing ಅಂತಂದ್ರೆ ತರಗತಿಯ ನಾಯಕತ್ವ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ. ತರಗತಿಯ the teacher leadership ಅಂತ ಹೇಳ್ತೀವಿ ನಾವು. ಯಾಕೆ ಇದನ್ನ ಓದ್ಕೋಬೇಕು ಅಂತಂದ್ರೆ ಇದೇ ಒಂದು ಆ ಏನು ವಿಷಯವನ್ನು ಇಟ್ಕೊಂಡು ಎಚ್ ಎಸ್ ಟಿ ಆರ್ ಎರಡ್ ಸಾವಿರದ ಏನು ಹನ್ನೆರಡರ ಒಳಗಡೆನೆ ಒಂದು ಪ್ರಶ್ನೆ ಕೇಳಿದ್ದಾರೆ, ಉತ್ತಮ ನಾಯಕ ಯಾರೆಂದರೆ. ಓಕೆ, ಅಲ್ಲಿ ಒಂದಿಷ್ಟು ಆಪ್ಷನ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗುಂಪಿನ ಎಲ್ಲಾ ಸದಸ್ಯರನ್ನ ತಮ್ಮ ಗರಿಷ್ಠ ಮಟ್ಟದ ಕೊಡುಗೆಯನ್ನ ನೀಡುವಂತೆ ಪ್ರೇರೇಪಿಸುವುದಕ್ಕೆ ಉತ್ತಮ ನಾಯಕತ್ವ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಗುಂಪಿನ ಎಲ್ಲಾ ಸದಸ್ಯರು ಅಂದ್ರೆ ಇಲ್ಲಿ ಸಮೂಹ ಇದೆ ತಾನೆ, ಸಮೂಹದೊಳಗಡೆನೆ ಒಬ್ಬ ಸದಸ್ಯರನ್ನ ಯಾವ ರೀತಿ ನಡೆಸಬೇಕು, ಯಾವ ರೀತಿಯನ್ನ ಅವರಿಗೆ ನಾವು ಮಾರ್ಗದರ್ಶನ ನೀಡಬೇಕು, ಯಾವ ರೀತಿ ಅವರಿಗೆ ನಾವು ನಾಯಕತ್ವದ ಅಭಿಯೋಜನೆಯನ್ನ ಮಾಡಬೇಕು ಅನ್ನುವಂತಹ ಎಲ್ಲಾ ವಿಷಯಗಳನ್ನ ಸಮೂಹ ಗತಿಶಾಸ್ತ್ರ ಹೊಂದಿರ್ತದ. ಇದನ್ನ ನೀವು ನಾನು ಹೇಳಿದಕ್ಕಿಂತ ಹೆಚ್ಚಾಗಿ ಈ ಒಂದು ಪುಸ್ತಕ, ಇದು ಸ್ವಲ್ಪ ಏನಾಗಿದೆ, ಇದು ನೀಲಿ ಕಲರ್ದು ಹಳೆಯ ವರ್ಷನ್ ಪುಸ್ತಕವಾಗಿದೆ. ಇದೇ ರೀತಿಯಾದಂತಹದ್ದು ಒಂದು ಹೊಸ ಪುಸ್ತಕ, ಅಂದರೆ ಚಾಕೊಲೇಟ್ ಬಣ್ಣದ ಹೊಸ ಪುಸ್ತಕವನ್ನು ಕೂಡ ಬಿಟ್ಟಿದ್ದಾರೆ. ಅದ್ರೊಳಗಡೆ ಅವರು ಒಂದು ಎಕ್ಸ್ಟ್ರಾ ಒಂದು ಅಧ್ಯಾಯವನ್ನ ಸೇರಿಸಿದ್ದಾರೆ. ಯಾವುದು? ಶೈಕ್ಷಣಿಕ ಮೌಲ್ಯಮಾಪನ, ಎಜುಕೇಶನ್ ಇವ್ಯಾಲ್ಯೂಯೇಷನ್ ಅನ್ನೋದ್ರೊಳಗೆ ಸೇರಿಸಿದ್ದಾರೆ. ಒಂದು ವೇಳೆ ನಿಮ್ ಕಡೆ ಇದೇ ಪುಸ್ತಕವಿದ್ದರೆ ದಯವಿಟ್ಟು ಇದೇ ಪುಸ್ತಕವನ್ನ ಓದ್ತಾ ಹೋಗಿ. ಯಾವುದೇ ಕಾರಣಕ್ಕೂ ಕೂಡ ಹಳೆ ಒಂದು ಹೊಸ ಪುಸ್ತಕವನ್ನ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲ್ಲ ನನಗೆ ಏನು ಶೈಕ್ಷಣಿಕ ಮೌಲ್ಯಮಾಪನವನ್ನ ನಮ್ಗೆ ಇದರಲ್ಲಿ ಕೊಟ್ಟಿಲ್ಲ ಅನ್ನೋದಾದ್ರೆ ನೀವು ಯಾವುದೇ ಬೇರೆ ಪುಸ್ತಕದಿಂದ ಅಥವಾ ನೀವು ಒಂದು ಯೂಟ್ಯೂಬ್ ಕ್ಲಾಸ್ಗಳ ಮುಖಾಂತರ ಶೈಕ್ಷಣಿಕ ಮೌಲ್ಯಮಾಪನವನ್ನು ನೋಡಿ ಅರ್ಥ ಮಾಡಿಕೊಂಡು ನೀವು ನೋಟ್ಸ್ ಮಾಡಿಕೊಂಡರೆ ಹೊಸ ಪುಸ್ತಕದ ರೀತಿಯೇ ಇದು ಒಂದು ಪುಸ್ತಕ ಆಗುತ್ತದೆ. ಆದರೆ ಈ ಪುಸ್ತಕದ ವಿಶೇಷತೆ ಏನಂತಂದ್ರೆ ಈ ಪುಸ್ತಕದಲ್ಲಿ ಕೊಟ್ಟಿರುವಂತಹ ಈ ಬೈಂಡಿಂಗ್ ಏನಿದೆ ಅದ್ಭುತವಾಗಿದೆ. ಸುಮಾರು ನಾನು ಎಂಟರಿಂದ ಒಂಬತ್ತು ಬಾರಿ ಓದಿದ್ರು ಕೂಡ ಇದು ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ಆ ಏನು ಅದು ಅಲಗಾಡದೆ ಗಟ್ಟಿ ರೀತಿಯೊಳಗಿದೆ ಅಂತ ನಿಮ್ಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆತ್ಮೀಯರೇ, ಈ ಮುಂದುವರೆದು ಈ ಅಂದ್ರೆ ಟೀಚರ್ ಲೀಡರ್ಶಿಪ್ ಬಗ್ಗೆ ನೀವು ಓದ್ಕೊಳ್ರಿ. ಆ ಟೀಚರ್ ಲೀಡರ್ಶಿಪ್ ಒಳಗಡೆ ಬೇರೆ ಬೇರೆ ಟೈಪ್ಸ್ ಆಫ್ ಲೀಡರ್ಶಿಪ್ ಬರ್ತಾವ. ಪ್ರಜಾಪ್ರಭುತ್ವ ಲೀಡರ್ಶಿಪ್ ಆಗಿರ್ಬೋದು, ನಿರಂಕುಶತ್ವ ನಾಯಕತ್ವ ಆಗಿರ್ಬಹುದು. ಸೊ ಹಿಂಗೆ ನಿಮ್ಗೆ ಟೈಪ್ಸ್ ಆಫ್ ಲೀಡರ್ಶಿಪ್ ಬರ್ತಾವ. The thing is ಏನಂತಂದ್ರೆ ಬೇಸಿಕ್ ನಾಲೆಜ್ ಅನ್ನ ನೀವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಮುಂದುವರೆದು ಆ ನಿಮ್ಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ಕೂಡ ನೋಡಬಹುದಾಗಿದೆ. ಇದೇ ಒಂದು ಟೀಚರ್ ಲೀಡರ್ಶಿಪ್ ಮೇಲೆ ಟಿ ಇ ಟಿ ಒಳಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ವೈಯಕ್ತಿಕ ಭಿನ್ನತೆಯ ಸಮಸ್ಯೆಯನ್ನ ಪರಿಹರಿಸಲು ಶಿಕ್ಷಕರಿಗೆ ಸಹಾಯಕವಾಗುವಂತ ಸೂಕ್ತವಾದ ತಂತ್ರಗಳನ್ನು ಕೂಡ ಕೊಟ್ಟಿದ್ದಾರೆ. ಶಿಕ್ಷಕರಿಗೆ ಸಹಾಯಕವಾಗುವ ತಂತ್ರಗಳು, ಸಾಮರ್ಥ್ಯ ಆಧಾರಿತ ಗುಂಪುಗಳ ರಚನೆ, ತರಗತಿಯ ಗಾತ್ರವನ್ನ ಕಡಿಮೆ ಮಾಡುದು, ನಮ್ಯತೆ ಇಲ್ಲದ ಪಠ್ಯಕ್ರಮ, ವೈಯಕ್ತಿಕವಾದಂತ ಬೋಧನೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎ ಬಿ ಡಿ.
ಎ ಸಾಮರ್ಥ್ಯ ಆಧಾರಿತ ಗುಂಪುಗಳ ರಚನೆ, ಬಿ ತರಗತಿಯ ಗಾತ್ರವನ್ನು ಕಡಿಮೆ ಮಾಡೋದು ಮತ್ತು ವೈಯಕ್ತಿಕವಾದಂತಹ ಬೋಧನೆಯನ್ನ ಮಾಡೋದ್ರಿಂದ ನಾವು ಏನ್ ಮಾಡ್ಬೋದು, ಸೂಕ್ತವಾದಂತಹ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಸೊ ಈ ರೀತಿಯಾಗಿ ಪ್ರಶ್ನೆಗಳು ಬರೋದ್ರಿಂದ I would strongly suggest you to read this beautiful book Education Psychology. ಇದೇ ರೀತಿಯಾದಂತಹದ್ದು ಇನ್ನೊಂದು ಆ, ಏನು ಎಜುಕೇಶನ್ ಸೈಕಾಲಜಿ ಇದು ಇಂಗ್ಲಿಷ್ ಮೀಡಿಯಂ ಕೂಡ ಬುಕ್ ಇದೆ. ಸೊ ಆ ಬುಕ್ಕಿನ ಒಂದು ಲಿಂಕ್ ಅನ್ನು ಕೂಡ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ನೀವು ಓದಬಹುದಾಗಿದೆ. ಆತ್ಮೀಯರೇ, ಇವತ್ತಿನ ಈ ತರಗತಿ ಒಳಗ ನೀವು ಏನು ಓದ್ಬೇಕಂತ ನಿಮ್ಗೆ ಗೊತ್ತಾಗಿದೆ. ಹೆಚ್ಚಿನದಾಗಿ ನೀವು ಓದುವಂತ ಅವಶ್ಯಕತೆ ಏನಿಲ್ಲ. ನೀವು ಸಾಮಾಜಿಕ ವಾತಾವರಣ ವಾತಾವರಣವನ್ನ ನೀವು ಹೆಚ್ಚಾಗಿ ಏನು ಸ್ಟಡಿ ಮಾಡುವಂತ ಅವಶ್ಯಕತೆ ಇಲ್ಲ, ಅದು ಕೂಡ ಏನು ಮುಖ್ಯವಲ್ಲ. ಬಟ್ ಆದ್ರೆ ನೀವು ಆ, ಅಂದ್ರೆ ಸಾಮಾಜಿಕ ವಾತಾವರಣ ಶಿಕ್ಷಕನ ಮೇಲೆ ಹೆಂಗ್ ಪ್ರಭಾವ ಬೀರ್ತದೆ ಅನ್ನೋದು ಸ್ವಲ್ಪ ನೀವು ತಿಳ್ಕೊಂಡ್ಬಿಟ್ರೆ ಸಾಕಾಗ್ತದೆ, ಹೆಚ್ಚಿಗೆ ಏನು ಓದುವಂತ ಅವಶ್ಯಕತೆ ಇಲ್ಲ. ಮತ್ತೆ ಅದೇ ರೀತಿಯಾಗಿ ನೀವು ಸಮೂಹಗತಿ ಶಾಸ್ತ್ರದ ಅರ್ಥವನ್ನು ತಿಳ್ಕೊಂಡ್ಬಿಟ್ರೆ ಮುಗಿದು ಹೋಯಿತು. ಮತ್ತೆ ಸಮೂಹಗತಿ ಶಾಸ್ತ್ರ ಒಳಗಡೆ ಬರುವಂತಹ ಕೆಲವಷ್ಟು ಆ, ಏನು ಆ, ವ್ಯಕ್ತಿಗಳ ಅಂದ್ರೆ ವ್ಯಕ್ತಿತ್ವದ ಉತ್ತಮ ಒಂದು ವಿಚಾರಧಾರೆಯನ್ನು ಹೊಂದಿರುವ ಥಿಂಕರ್ಸ್ ಗಳದ್ದು ನೀವು ಫ್ಲಾಂಡರ್ಸ್ ಅವ್ರದ್ದಾಗಿರ್ಬೋದು, ಕಾರ್ಲ್ ರೋಜರ್ಸ್ ಅವ್ರದ್ದಾಗಿರ್ಬೋದು, ಕಾರ್ಲ್ ಯೂಂಗ್ ಬಗ್ಗೆ ಅವ್ರದ್ದಾಗಿರ್ಬೋದು. ಸೊ ಹಿಂಗೆ ಅವ್ರದ್ದು ಕೆಲವಷ್ಟು ವಿಚಾರಧಾರೆಗಳನ್ನ ತಿಳ್ಕೊಂಡ್ರೆ ಮುಗೀತು. ಇದ್ರೊಳಗೆ ನೀವು ಓದ್ಬೇಕಾದ್ರೆ ಇಷ್ಟೇ, ಸಮೂಹ ಸಂಬಂಧಗಳ ಅಧ್ಯಯನ, ಸಮಾಜ ಮಿತಿ ತಂತ್ರದ ಬಗ್ಗೆ ಓದ್ಕೊರಿ, ತರಗತಿಯ ನಾಯಕತ್ವ, ಲೀಡರ್ಶಿಪ್ ಆಫ್ ಟೀಚಿಂಗ್ ಮತ್ತು ಸಾಮಾಜಿಕ ವಾತಾವರಣ, that is social environment ಬಗ್ಗೆ ನೀವು ಸ್ವಲ್ಪ ಓದ್ಕೊಂಡ್ರೆ ಮುಗೀತು. ಸೊ ಆತ್ಮೀಯರೇ, ಇವತ್ತಿನ ಈ ಒಂದು ತರಗತಿ ನಿಮ್ಗೆ ಏನಾದ್ರೂ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರು ಕೂಡ ನೀವು ಈ ಒಂದು ಲಿಂಕ್ ಅನ್ನ, ಈ ಒಂದು ವಿಡಿಯೋನ ಕಳಿಸ್ರಿ. ಅವರು ಕೂಡ ಈ ವಿಡಿಯೋದ ಮುಖಾಂತರ ಈ ಒಂದು ಪುಸ್ತಕವನ್ನ ಹೆಂಗೆ ಓದ್ಬೇಕು ಅನ್ನೋದು ಕೂಡ ಅರ್ಥ ಮಾಡ್ಕೊಳ್ತಾರೆ. ಮತ್ತೆ ಮುಂದಿನ ಒಂದು ವಿಡಿಯೋದೊಳಗೆ ನಾನು ನಿಮ್ ಜೊತೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೆ ನನ್ನ ಚಾನೆಲ್ ಸದಾ ನೀವು ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.